ಒಂದು ಟಿಶ್ಯೂ ಪೇಪರಿಂದ ನಿಮ್ಮ ಮುಖದ ಮೇಲ್ಗಡೆ ಇರೋ ಬೇಡವಾಗಿರೋ ಕೂದಲನ್ನ ತೆಗಿಬಹುದು ಅಂದರೆ ನೀವು ನಂಬ್ತೀರಾ? ಹಂಡ್ರೆಡ್ ಪರ್ಸೆಂಟ್ ಒಂದು ಟಿಶ್ಯೂ ಪೇಪರ್ನ ಇಟ್ಕೊಂಡು, ಹಾಗೆ ಒಂದು ಮೊಟ್ಟೆ, ಕಾಫಿ ಪುಡಿ, ಅರಿಶಿನ ಪುಡಿ ಇಷ್ಟು ಇಟ್ಕೊಂಡು ನಿಮ್ಮ ಮುಖದ ಮೇಲ್ಗಡೆ ಬೇಡವಾಗಿರೋ ಕೂದಲನ್ನ ಯಾವ ಥರ ತೆಗೆಯೋದು ಅಂತ ನಾನಿವತ್ತು ಈ ವಿಡಿಯೋದಲ್ಲಿ ತೋರಿಸ್ಕೊಡ್ತೀನಿ.
ಮೊದಲನೇದಾಗಿ ಎಗ್ ವೈಟ್ನ ತಗೋಬೇಕು. ಆನಂತರ ಅದಕ್ಕೆ ಒಂದು ಸ್ವಲ್ಪ ಅರಿಶಿನ ಪುಡಿ ತಗೋಬೇಕು. ಒಂದು ಚಮಚದಷ್ಟು, ಚಿಕ್ಕ ಚಮಚದಲ್ಲಿ ಕಾಫಿ ಪೌಡರು.
ಇದಿಷ್ಟನ್ನು ಈಗ ಕ್ಲೀನಾಗಿ ಮಿಕ್ಸ್ ಮಾಡ್ಕೋಬೇಕು. ಓಕೆ, ಇವಾಗ ಪ್ಯಾಕ್ ರೆಡಿ ಆಗಿದೆ.
ಓಕೆ, ಇವಾಗ ಮಾಸ್ಕ್ ರೆಡಿ ಆಗಿದೆ. ಹೆಂಗೆ ಯೂಸ್ ಮಾಡೋದಂತ ತೋರಿಸ್ತೀನಿ ಬನ್ನಿ. ಬ್ರಷ್ ಇದ್ದರೆ ಬ್ರಷ್ಷು, ಇಲ್ಲಾಂದರೆ ನಿಮ್ಮ ಕೈನೇ ಬ್ರಷ್ ಮಾಡ್ಕೋಬೋದು, ಏನು ತೊಂದರೆ ಇಲ್ಲ. ಫಸ್ಟು ಈ ರೀತಿಯಾಗಿ ಅಪ್ಲೈ ಮಾಡಬೇಕು. ಅಪ್ಲೈ ಮಾಡಿ ಆದಮೇಲೆ ಟಿಶ್ಯೂ ಪೇಪರ್ನ ಥರ ಸಣ್ಣ ಸಣ್ಣದಾಗಿ ಕಟ್ ಮಾಡಿ ಈ ರೀತಿಯಾಗಿ ಅಪ್ಲೈ ಮಾಡಬೇಕು. ಈ ರೀತಿಯಾಗಿ ಎಲ್ಲ ಕಡೆ ಅಪ್ಲೈ ಮಾಡಬೇಕು.
ಹಣೆಯಲ್ಲಿರೋ ಹುಬ್ಬನ್ನೆಲ್ಲ ನೋಡ್ಕೊಂಡ್ಬಿಟ್ಟು ಅಪ್ಲೈ ಮಾಡಬೇಕು. ಹುಬ್ಬು ಕೂಡ ಕಿತ್ಕೊಂಡ್ಬರುತ್ತೆ ಆಮೇಲೆ. ಮತ್ತು ಈ ಪೇಸ್ಟ್ ಏನಿದೆ, ಈ ಪೇಸ್ಟನ್ನು ಮತ್ತೆ ಮುಖದ ಮೇಲುಗಡೆ ಅಪ್ಲೈ ಮಾಡಬೇಕು. ಈ ರೀತಿಯಾಗಿ ಅಪ್ಲೈ ಮಾಡಬೇಕು. ಇಷ್ಟೇ ಸಿಂಪಲ್. ಥ್ರೆಡ್ಡಿಂಗ್ ಎಲ್ಲ ಮಾಡಿಸ್ತೀರಲ್ಲ ಮುಖದ ಮೇಲ್ಗಡೆ, ಅದೆಲ್ಲ ಒಳ್ಳೇದಲ್ಲ ಅಷ್ಟು, ಬಟ್ ಇದು ಓಕೆ, ಬೆಸ್ಟ್. ಮುಖಕ್ಕೊಂದು ಗ್ಲೋ ಕೂಡ ಸಿಕ್ಕುತ್ತೆ ಇದರಿಂದ. White heads, black heads remove ಮಾಡೋದಕ್ಕೂ ಹೆಲ್ಪ್ ಮಾಡುತ್ತೆ. ಮತ್ತೆ ಇದ್ರ ಮೇಲೆ ಟಿಶ್ಯೂ ಪೇಪರ್ ಅಂಟಿಸ್ಬೇಕು ಅಷ್ಟೇ, ಫೈನಲ್ ಟಚಪ್. ಎಲ್ಲೆಲ್ಲಿ ವೈಟ್ ವೈಟ್ ಪ್ಯಾಚಸ್ ಅಂತ ಅನ್ಸುತ್ತೋ ಅಲ್ಲಿಗೆಲ್ಲ ಸ್ವಲ್ಪ ಆ ಪೇಸ್ಟ್ ಹಾಕಿದ್ರೆ ಆಯಿತು. ಇದನ್ನು ಫುಲ್ ಡ್ರೈ ಆಗಕ್ಕೆ ಬಿಡಬೇಕು. ಎಷ್ಟು ಡ್ರೈ ಆಗಬೇಕು ಅಂದರೆ ನೀವು ಮಾತಾಡೋಕ್ಕೂ ಆಗಬಾರ್ದು, ಅಷ್ಟು ಕಂಪ್ಲೀಟಾಗಿ ಡ್ರೈ ಆಗಬೇಕು. ಡ್ರೈ ಆದಮೇಲೆ ಕೀಳ್ತಾ ಬಂದರೆ ಸಾಕು, white heads, black heads remove ಆಗುತ್ತೆ, ಮುಖದ ಮೇಲಿರೋ ಕೂದಲು ಕೂಡ ರಿಮೂವ್ ಆಗುತ್ತೆ. ಅದ್ರ ಜೊತೆಗೆ ನಿಮ್ಮ ಮುಖಕ್ಕೊಂದು ಗ್ಲೋ ಕೂಡ ಸಿಕ್ಕುತ್ತೆ. ಟಡಾ!
ಓಕೆ, ಇವಾಗ ಇದನ್ನು ನಾನು ಕಂಪ್ಲೀಟಾಗಿ ಡ್ರೈ ಆಗೋದಕ್ಕೆ ಬಿಟ್ಟಿದ್ದೀನಿ. ಆಲ್ರೆಡಿ ಸ್ವಲ್ಪ ಟೈಟ್ ಫೀಲ್ ಆಗ್ತಾ ಇದೆ. ಅದ್ರ ಮಧ್ಯದಲ್ಲಿ ಒಂದು ಇನ್ಫಾರ್ಮೇಷನ್, ಈ ಒಂದು ಪ್ರಾಡಕ್ಟಿಂದನೂ ಕೂಡ ನಿಮ್ಮ ಫೇಸಲ್ಲಿರೋ ಹೇರ್ನ ರಿಮೂವ್ ಮಾಡ್ಬೋದು. ಜಸ್ಟ್ ಸಿಂಪಲ್ ನೋಡಿ, ಈ ರೀತಿಯಾಗಿ ಮಾಡಿದ್ರೆ ಸಾಕು, ನಿಮ್ಮ ಫೇಸ್ ಮೇಲಿರೋ ಹೇರ್ನ ರಿಮೂವ್ ಮಾಡ್ಬೋದು. ಜಸ್ಟ್ ಈ ಥರ ರೊಟೇಟ್ ಮಾಡ್ಕೊಂಡು ಬರಬೇಕು ನಿಮ್ಮ ಫೇಸ್ ಮೇಲೆ ಬೇಡವಾಗಿರೋ ಹೇರೆಲ್ಲ ರಿಮೂವ್ ಆಗುತ್ತೆ. ತುಂಬ ಸಿಂಪಲ್ ಇದು. ಫೈವ್ ಮಿನಿಟ್ಸಿಗೆಲ್ಲ ಐದು ನಿಮಿಷಕ್ಕೆ ನಿಮ್ಮ ಮುಖದ ಮೇಲಿರೋ ಕೂದಲನ್ನ ತೆಗಿಬೇಕು ಅಂದರೆ ಇದನ್ನು ನೀವು ಫಾಲೋ ಮಾಡ್ಬೋದು. ಇದು ತುಂಬ ಅಂದರೆ ತುಂಬ ವರ್ತ್, ಆರಾಮಾಗಿ ಯೂಸ್ ಮಾಡ್ಬೋದು. ಈ ಪ್ರಾಡಕ್ಟ್ ನಿಮಗೆ ಅಮೆಜಾನ್ನಲ್ಲಿ ಸಿಕ್ಕುತ್ತೆ. ನಾನು ಇದ್ರ ಲಿಂಕ್ನ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ, ನೀವು ಇದನ್ನು ಬೈ ಮಾಡಬಹುದು. ಇದನ್ನು ಬೈ ಮಾಡಿದ್ಮೇಲೆ ನಂಗೆ ತುಂಬ ಅಂದರೆ ತುಂಬ ಆರಾಮ ಅನಿಸ್ತು. ಅಪ್ಪರ್ ಲಿಪ್ಪೆಲ್ಲ ರಿಮೂವ್ ಮಾಡ್ಕೋಬೇಕಂತಂದರೆ ತುಂಬ ಕಷ್ಟ ಆಗ್ತಿತ್ತು, ವ್ಯಾಕ್ಸ್ ಎಲ್ಲ ಮಾಡಿಸ್ಬೇಕಾಗಿತ್ತು, ಆ ಪೇಯ್ನ್ ತಡ್ಕೊಳಕ್ಕಾಗಲ್ಲ. ಸೊ ನೀವು ಈ ಟಿಪ್ನ ಆರಾಮಾಗಿ ಫಾಲೋ ಮಾಡ್ಬೋದು. ಈ ಪ್ರಾಡಕ್ಟ್ ಲಿಂಕ್ನ ನಾನು ಹಾಕಿರ್ತೀನಿ. ತುಂಬ ಚೆನ್ನಾಗಿದೆ, ತುಂಬ ಈಸಿಯಾಗಿ ಯೂಸ್ ಮಾಡಬಹುದು ಇದನ್ನು. ಮತ್ತು ಎಲ್ಲ ಕಡೆ ಕ್ಯಾರಿ ಮಾಡ್ಬೋದು. ಒಂದು ಶೆಲ್ ಹಾಕಿರೋದು ಇದನ್ನು ನಾನು ಬೈ ಮಾಡಿದಾಗ ಈ ಶೆಲ್ ಹಾಕಿರೋದು. ಮೇ ಬಿ ಇದನ್ನು ತೊಗೊಂಡು ನಾನು ಟೂ ಮಂತ್ಸ್ ಆಯಿತು, ಒಂದು five to six times use ಮಾಡಿದ್ದೀನಿ. ಇನ್ನೂ ಕೂಡ ಬ್ಯಾಟ್ರಿ ಡೌನ್ ಆ ಥರ ಏನೂ ಫೀಲ್ ಆಗಿಲ್ಲ. ತೊಗೊಂಡಾಗಿಂದ ಅದೇ ಬ್ಯಾಟ್ರಿ ಇದೆ. ತುಂಬ ಒಂದೇ ಒಂದು ಬ್ಯಾಟ್ರಿಯಿಂದ ವರ್ಕ್ ಆಗುತ್ತೆ ಅಷ್ಟೇ ಇದು. ಇಲ್ಲಿ ನೀವು ನೋಡಬಹುದು, ಒಂದು ಶೆಲ್ಲಿಂದ ಅಷ್ಟೇ ಆರಾಮಾಗಿ ನೀವು ಯೂಸ್ ಮಾಡ್ಬೋದು. ಈ ಲೈಟಿಂದ ನಿಮಗೆ ಗೊತ್ತಾಗ್ತಾ ಇರುತ್ತೆ ನಿಮ್ಮ ಸ್ಕಿನ್ ಮೇಲ್ಗಡೆ ಎಲ್ಲೆಲ್ಲಿ ಹೇರಿದೆ ಅಂತ ಹೇಳ್ಬಿಟ್ಟು. ಈ ಥರ ಪ್ರಾಡಕ್ಟ್ ನಿಮಗೆ ಮೀಶೋದಲ್ಲೂ ಕೂಡ ಸಿಕ್ಕುತ್ತೆ, ಆದರೆ ಅದ್ರ ಕ್ವಾಲಿಟಿ ಹೆಂಗಿರುತ್ತೆ ಅಂತ ಗೊತ್ತಿಲ್ಲ. ಸೊ ನಾನು ಹಾಗಾಗಿ ಅಮೆಜಾನ್ನಲ್ಲಿ ಆರ್ಡರ್ ಮಾಡಿದ್ದು. ತುಂಬ ಚೆನ್ನಾಗಿದೆ ಈ ಪ್ರಾಡಕ್ಟನ್ನು, ನೀವು ತೊಗೋಬೋದು. ಬೇಕಾದರೆ ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಕೊಟ್ಟಿರ್ತೀನಿ, ನೀವು ಬೇಕಾದರೆ ಹೋಗಿ ಪ್ರಾಡಕ್ಟನ್ನು ಬೈ ಮಾಡಿ. ಇದನ್ನು ಬಿಟ್ಟು ಬೇರೆ ಪ್ರಾಡಕ್ಟ್ಗಳು ಕೂಡ ಇದೆ. ಫೇಶಿಯಲ್ ಹೇರ್ ರಿಮೂವಲ್ ಪ್ರಾಡಕ್ಟ್ ಅಂತ ಕೊಟ್ಟರೆ ಸಾಕು, ನಿಮಗೆ ಸಾವಿರಾರು ಪ್ರಾಡಕ್ಟ್ಗಳು ಬರುತ್ತೆ. ಯಾವುದ್ರ ರೇಟಿಂಗ್ ಜಾಸ್ತಿ ಇರುತ್ತೋ ಆ ಪ್ರಾಡಕ್ಟ್ನ ನೀವು ಬೈ ಮಾಡಿ. ಇದು ಸಾವಿರದ ಎಂಟುನೂರು ರೂಪಾಯಿ ಕೊಟ್ಟು ತೊಗೊಂಡಿದ್ದು, but seven hundred eight hundred ರುಪೀಸಿಗೂ ಕೂಡ ಪ್ರಾಡಕ್ಟ್ ಇದೆ. ನಾನು ಇದು ಬಂದಮೇಲೆ ರಿಟರ್ನ್ ಹಾಕೋಣ ಅಂದ್ಕೊಂಡೆ, ಬಟ್ ಒಂದ್ಸಲ ಯೂಸ್ ಮಾಡಿದ್ಮೇಲೆ ವರ್ತ್ ಅಂತ ಅನ್ನಿಸ್ತು. ಸೊ ಹಾಗಾಗಿಂದ ನಾನು ಇಟ್ಕೊಂಡಿದ್ದೀನಿ. ನಿಮಗಲ್ಲಿ ಯಾವ ಪ್ರಾಡಕ್ಟ್ ಬೇಕೋ, ಯಾವ ಪ್ರಾಡಕ್ಟಿಂದು ರೇಟಿಂಗ್ ಜಾಸ್ತಿ ಇರುತ್ತೋ ನೀವು ಆ ಪ್ರಾಡಕ್ಟ್ನ ಬೈ ಮಾಡಬಹುದು. ಈಗ ಇದನ್ನು ಕಂಪ್ಲೀಟಾಗಿ ಡ್ರೈ ಆಗೋದಕ್ಕೆ ಬಿಡ್ತೀನಿ. ಡ್ರೈ ಆದಮೇಲೆ ಜಸ್ಟ್ ಅದನ್ನು ಕೀಳಬೇಕು. ಕಿತ್ತ ಮೇಲೆ ನಿಮಗೆ ಬ್ಲ್ಯಾಕ್ ಹೆಡ್ಸ್, ವೈಟ್ ಹೆಡ್ಸ್, ಮುಖ ಗ್ಲೋ ಬರುತ್ತೆ. ಅದ್ರ ಜೊತೆಗೆ ಬೇಡವಾಗಿರೋ ಕೂದಲು ಕೂಡ ರಿಮೂವ್ ಆಗುತ್ತೆ. ಆನಂತರ ಕ್ಲೀನಾಗಿ ಫೇಸ್ ವಾಶ್ ಮಾಡಿ, ಆನಂತರ ಜಸ್ಟ್ ಒಂದು ಮಾಯಿಶ್ಚರೈಸರ್ ಯಾವುದಾದ್ರೂ ಒಂದು ಅಪ್ಲೈ ಮಾಡಿದ್ರೆ ಅಷ್ಟೇ, ಮುಗೀತು.
ಓಕೆ, ಇವಾಗ ಫೈನಲ್ ಆಗಿ ಕಂಪ್ಲೀಟಾಗಿ ಡ್ರೈ ಆಗಿದೆ, ಫುಲ್ ಇಟ್ಕೊಂಡಂಗೆ ಆಗ್ಬಿಟ್ಟಿದೆ. ಈಗ ರಿಮೂವ್ ಮಾಡೋಣ ನಿಧಾನಕ್ಕೆ. ನೋಡ್ಬೋದು ಇಲ್ಲಿ ನಿಮಗೆ ಹೇರ್ ಕಾಣಿಸುತ್ತೆ. ಹಾಂ, ತೋರಿಸ್ತೀನಿ. ಹಾಂ ನೋಡಿ ಕೂದಲು. ಆ್ಯಕ್ಚುಲಿ ಆರಾಮಾಗಿ ಈಸಿಯಾಗಿ ಮನೆಯಲ್ಲೇ ರಿಮೂವ್ ಮಾಡ್ಕೋಬೋದು. ಅಂದರೆ ಇನ್ನೂ ತುಂಬ ಹೊತ್ತು ಬಿಡಬೇಕಾಗಿತ್ತೇನೋ ನಾನು. ಲೈಟಾಗಿ ನೋವಾಗುತ್ತೆ ಅಷ್ಟೇ. ನೋಡಿ ಹೇರ್ಸ್ ಎಲ್ಲ ಹೆಂಗೆ ಕಿತ್ಕೊಂಡ್ಬರ್ತಿದೆ ಹೇರ್ಸ್.
ಲೈಟಾಗಿ ಕಣ್ಣಲ್ಲಿ ನೀರು ಬಂದಂಗೆ ಆಗುತ್ತೆ ಅಷ್ಟೇ. ಅಂದರೆ ಥ್ರೆಡ್ಡಿಂಗ್ ಎಲ್ಲ ಮಾಡಿಸ್ತೀವಲ್ಲ, ಅದಕ್ಕಿಂತ ಬೆಸ್ಟು ನನ್ನ ಕಣ್ಣಲ್ಲೇ ನೀರು ಬಂತು. ನೋಡ್ಬೋದು, ಎಲ್ಲ ಹೇರ್ಸ್ ಎಲ್ಲ ರಿಮೂವ್ ಆಗಿದೆ. ಬ್ಲ್ಯಾಕ್ ಹೆಡ್ಸ್ ಮತ್ತು ವೈಟ್ ಹೆಡ್ಸ್ ಇದ್ದರೂ ಕೂಡ ಅದು ಕೂಡ ರಿಮೂವ್ ಆಗಿದೆ. ಅಯ್ಯಪ್ಪ, ಲೈಟಾಗಿ ನೋವಾಗುತ್ತೆ, ಜಾಸ್ತಿ ಏನಾಗಲ್ಲ. ಥ್ರೆಡ್ ಥ್ರೆಡೆಲ್ಲ ಮಾಡಿಸ್ಕೊತೀವಲ್ಲ ಅಷ್ಟೆಲ್ಲ ಏನಾಗಲ್ಲ, ಆರಾಮಾಗಿ ರಿಮೂವ್ ಮಾಡ್ಬೋದು. ಅಂದರೆ ಅದು ಕಂಪ್ಲೀಟಾಗಿ ಡ್ರೈ ಆಗಬೇಕು. ಆ ಸೌಂಡ್ ಕೇಳ್ತಿತ್ತಲ್ಲ ಆ ರೀತಿಯಾಗಿ. ಹ್ಞೂ ಕಣ್ಣೀರೇ ಬಂತು ನನಗೆ. ಆ್ಯಕ್ಚುಲಿ ಹಿಂಗೆ ಯೂಸ್ ಮಾಡಿದ್ರೆ ಸಾಕು, ಇದನ್ನು ವಾರಕ್ಕೆ ಒಂದು ಸತಿ ಯೂಸ್ ಮಾಡ್ತಾ ಬಂದರೆ ಸಾಕು, ನಿಮಗೆ ಫೇಸ್ ಮೇಲಿರೋ ಹೇರೆಲ್ಲ ಬೇಗ ರಿಮೂವ್ ಆಗ್ತಾ ಬರುತ್ತೆ. ಅಂದರೆ ಪರ್ಮನೆಂಟ್ ಸೊಲ್ಯೂಷನ್ ಏನಲ್ಲ, ಪರ್ಮನೆಂಟ್ ಅಂತ ಏನೂ ಇಲ್ಲ. ಪರ್ಮನೆಂಟಾಗಿ ಏನು ಹೇರ್ನ ತೆಗಿಯೋಕ್ಕಾಗಲ್ಲ, ಅದಕ್ಕೆಲ್ಲ ಲೇಸರ್ ಟ್ರೀಟ್ಮೆಂಟ್ ತೊಗೋಬೇಕು, ತುಂಬ ಖರ್ಚಾಗುತ್ತೆ. ಒಂದು ಹತ್ತು ರೂಪಾಯಿನೂ ಆಗಲಿಲ್ಲ, ಮೊಟ್ಟೆ ಒಂದು ಸೆವೆನ್ ರುಪೀಸ್ ಅಷ್ಟೇ.
ಸೆವೆನ್ ರುಪೀಸ್ ಮೊಟ್ಟೆ ತೊಗೊಂಡ್ರೆ ಸಾಕು. ಟಿಶ್ಯೂ ಪೇಪರಲ್ಲಿ ಈ ರೀತಿಯಾಗಿ ಮಾಡಿದ್ರೆ ಮುಗೀತು. ನನಗೆ ಅಪ್ಪರ್ ಲಿಪ್ ಮೇಲೆ ಏನು ಹೇರ್ ಇರಲಿಲ್ಲ, ಹಾಗಾಗಿ ನಾನು ಅದನ್ನು ಅಪ್ಲೈ ಮಾಡಲಿಲ್ಲ. ನಾನು ಮೊನ್ನೆ ತಾನೇ ಆ ಮಿಷಿನಲ್ಲಿ ಆಗಲೇ ತೋರಿಸಿದ್ನಲ್ಲ, ಒಂದು ಪ್ರಾಡಕ್ಟಲ್ಲಿ ರಿಮೂವ್ ಮಾಡಿದ್ದೆ. ನಾನು ಅವಾಗವಾಗ ಅಪ್ಪರ್ ಲಿಪ್ದು ರಿಮೂವ್ ಮಾಡ್ತಾ ಇರ್ತೀನಿ. ಫೇಸಿಂದೇನು ರಿಮೂವ್ ಮಾಡಿರಲಿಲ್ಲ, ತುಂಬ ಟೈಮ್ ಆಗಿತ್ತು. ಸೊ ಫೈನಲಿ ಇಷ್ಟೇ. ಈಗ ಫೇಸ್ ವಾಶ್ ಮಾಡೋಣ.
ಯಾವಾಗಲೂ ಹೇಳೋ ಹಾಗೆ ಸಂತೂರ್ ಸೋಪ್ ಹಾಗೆ ಅಕ್ಕಿ ಹಿಟ್ಟು, ಇದೆರಡರಲ್ಲೇ ನಾನು ಮುಖ ವಾಶ್ ಮಾಡೋದು. ಯಾವಾಗಲೇ ಫೇಸ್ ವಾಶ್ ಮಾಡಲಿ. ಫಸ್ಟು ಕ್ಲೀನಾಗಿ ಸೋಪ್ ಹಚ್ಕೋಬೇಕು. ಆನಂತರ ಅಕ್ಕಿ ಹಿಟ್ಟನ್ನ ಟ್ಯಾಪ್ ಮಾಡಿಬಿಟ್ಟು ಇಷ್ಟೇ ನೀಟಾಗಿ ಸ್ಕ್ರಬ್ ಮಾಡಬೇಕು. ಆಲ್ಮೋಸ್ಟ್ ಈ ಅಕ್ಕಿ ಹಿಟ್ಟಲ್ಲಿ ಫೇಸ್ ವಾಶ್ ಮಾಡೋದ್ರಿಂದನೇ ನಿಮಗೆ ಎಷ್ಟೋ ಬ್ಲ್ಯಾಕ್ ಹೆಡ್ಸ್ ವೈಟ್ ಹೆಡ್ಸ್ಗಳು ಕಡಿಮೆ ಆಗಿರುತ್ತೆ.
ಫೇಸ್ ಮೇಲಿರೋ ಹೇರೆಲ್ಲ ರಿಮೂವ್ ಆದರೆ ಏನೋ ಒಂಥರ ಸಮಾಧಾನ ಮತ್ತು ಒಂಥರ ಸ್ಮೂತ್ ಸಾಫ್ಟ್ ಅಂತ ಅನಿಸುತ್ತೆ ಫೇಸು. ಈ ಟಿಪ್ಸ್ನ ನೀವು ವಾರಕ್ಕೊಂದ್ಸಲ ಟ್ರ ಮಾಡಿ, ಹಂಡ್ರೆಡ್ ಪರ್ಸೆಂಟ್ ನಿಮಗೆ ಒಳ್ಳೆ ರಿಸಲ್ಟ್ ಸಿಗುತ್ತೆ. ತುಂಬ ಹೇರ್ ಇದೆ ಅಂತ ಅನ್ನೋರು ನೀವು ವೀಕ್ಲಿ ಟ್ವೈಸ್ ಇದನ್ನು ಯೂಸ್ ಮಾಡ್ಬೋದು, ಏನೂ ಪ್ರಾಬ್ಲಮ್ ಇಲ್ಲ. ನೀವು ಮೊಟ್ಟೆನೇ ಯೂಸ್ ಮಾಡಲ್ಲ ಅಂತಂದವ್ರಿಗೆ ನಾನು ಆಗಲೇ ಹೇಳಿದ್ನಲ್ಲ, ಅದನ್ನು ನೀವು ಯೂಸ್ ಮಾಡಬಹುದು. ವಾರಕ್ಕೊಂದ್ಸಲ ಯೂಸ್ ಮಾಡಿ. ಈ ರೀತಿಯಾಗಿ ನೀವು ಯಾವ ಸೋಪು ಯಾವ ಫೇಸ್ ವಾಶಲ್ಲಿ ಇದು ಮಾಡ್ತೀರೋ ಆ ರೀತಿ ತೊಳ್ಕೊಂಡು ಬನ್ನಿ. ನಾನು ಯೂಸ್ ಮಾಡೋ ಜಾನ್ಸನ್ಸ್ ಬೇಬಿ ಕ್ರೀಮು. ನೀವು ಯಾವುದಾದ್ರೂ ಒಂದು ಒಳ್ಳೆ ಮಾಯ್ಶ್ಚರೈಸರ್ ಯೂಸ್ ಮಾಡ್ತೀರಾ ಅಂದರೆ ಅದನ್ನು ಈ ರೀತಿಯಾಗಿ ಅಪ್ಲೈ ಮಾಡಿದ್ರೆ ಸಾಕು. ಅಂದರೆ ಸ್ಕಿನ್ ಸ್ವಲ್ಪ ಪೀಲ್ ಮಾಡುವಾಗ ಸ್ವಲ್ಪ ಪೈನ್ ಆಗಿರುತ್ತಲ್ಲ, ಅದೆಲ್ಲ ಆರಾಮ್ ಅಂತ ಅನಿಸುತ್ತೆ ನಿಮಗೆ. ಇದನ್ನು ಫಸ್ಟ್ ವಾಶಲ್ಲೇ ನಿಮಗೆ ಗೊತ್ತಾಗುತ್ತೆ, ಆ ಫಸ್ಟ್ ಪೀಲ್ ಮಾಡುವಾಗಲೇ ಗೊತ್ತಾಗುತ್ತೆ ಯಾವ ರೀತಿಯಾಗಿ ಕೂದಲು ಬರುತ್ತೆ ಅಂತೇಳಿ. ಅಷ್ಟೇ, ಜಾನ್ಸನ್ಸ್ ಬೇಬಿ ಕ್ರೀಮ್ ಕ್ರೀಮ್ ಒಂದು ಅಪ್ಲೈ ಮಾಡ್ತೀನಿ ನಾನು. ಆನಂತರ ಯಾವುದಾದ್ರೂ ಒಂದು ಲಿಪ್ ಬಾಮ್, ಇಷ್ಟೇ. ಇಷ್ಟು ಮಾಡಿಕೊಂಡ್ರೆ ಸಾಕು, ನಿಮ್ಮ ಫೇಸಲ್ಲಿರೋ ಹೇರ್ ಎಲ್ಲ ರಿಮೂವ್ ಆಗುತ್ತೆ, ನಿಮ್ಮ ಮುಖಕ್ಕೊಂದು ಗ್ಲೋ ಸಿಗುತ್ತೆ, ಬ್ಲ್ಯಾಕ್ ಹೆಡ್ಸ್ ವೈಟ್ ಹೆಡ್ಸ್ remove ಆಗುತ್ತೆ. ಆದರೆ ಕಂಪ್ಲೀಟ್ ಡ್ರೈ ಆಗಬೇಕು. ಅದು ಡ್ರೈ ಆದಮೇಲೆ ನೀವು ಕೀಳುವಾಗ ಸೌಂಡ್ ಬರಬೇಕು, ಅದ್ರ ಜೊತೆಗೆ ನಿಮ್ಮ ಕಣ್ಣಲ್ಲಿ ಕಣ್ಣೀರು ಬರಬೇಕು. ಹಂಗಾದರೆ ಮಾತ್ರ ಕ್ಲಿಯರಾಗಿ ಹೋಗೋಕ್ಕೆ ಸಾಧ್ಯ.
ಓಕೆ, ನಾನು ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ಪ್ರಾಡಕ್ಟ್ದು ಲಿಂಕ್ನ ನಾನು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ, ನೀವು ಯೂಸ್ ಮಾಡಬಹುದು. ಇದೇ ರೀತಿ ಬೇರೆ ಬೇರೆ ಪ್ರಾಡಕ್ಟ್ ಇದೆ, ಇದು ಅದನ್ನು ಕೂಡ ನೀವು ಯೂಸ್ ಮಾಡ್ಬೋದು. ನಿಮಗೆ ಯಾವ್ದು ಕಂಫರ್ಟಬಲ್ ಆಗುತ್ತೆ ಅದನ್ನು ನೀವು ಯೂಸ್ ಮಾಡಿ. ಇಷ್ಟೇ. ಪೀಲ್ ಮಾಡಿದ್ಮೇಲೆ ನೀವು ಫೇಸ್ ವಾಶ್ ಮಾಡಿ ಒಂದು ಯಾವ್ದಾದ್ರು ಮಾಯ್ಶ್ಚರೈಸರ್ ಇಲ್ಲ ಯಾವ್ದಾದ್ರು ಒಂದು ಕ್ರೀಮ್ ಅಪ್ಲೈ ಮಾಡಿದ್ರೆ ಆಗುತ್ತೆ. ವಾರಕ್ಕೆ ಒಂದು ಸತಿ ಯೂಸ್ ಮಾಡಿದ್ರೆ ಸಾಕು, ಜಾಸ್ತಿ ಏನು ಬೇಡ. ತುಂಬ ಕೂದಲಿರೋರು ವಾರಕ್ಕೆ ಎರಡು ಸತಿ ಯೂಸ್ ಮಾಡಿ, ತುಂಬ ಚೆನ್ನಾಗಿ ಎಫೆಕ್ಟಿವ್ ಆಗಿ ನಿಮಗೆ ರಿಸಲ್ಟ್ ಕೊಡುತ್ತೆ. ಓಕೆ, ನಾನು ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ನನ್ನ ಪೇಜಲ್ಲಿ ಸ್ಕಿನ್ ಕೇರ್ ಹೇರ್ ಕೇರ್ ವೀಡಿಯೋಗಳಿದೆ, ನೀವು ಚೆಕ್ ಮಾಡಬಹುದು. ನಿಮಗೆ ಯಾವುದು ಅನುಕೂಲ ಆಗುತ್ತೋ, ನಿಮಗೆ ಯಾವುದು ಚೆನ್ನಾಗಿ ರಿಸಲ್ಟ್ ಸಿಕ್ಕುತ್ತೋ ಅದನ್ನು ಮಾತ್ರ ಯೂಸ್ ಮಾಡಿ. ಎಲ್ಲದನ್ನು ಮಾಡಬೇಕು ಅಂತ ಏನಿಲ್ಲ. ನಾನು ನಾನು ಯಾವುದೆಲ್ಲ ಟ್ರೈ ಮಾಡ್ತೀನಿ ಅದನ್ನೆಲ್ಲ ಖಂಡಿತ ನಾನು ವೀಡಿಯೋ ಮಾಡಿ ಹಾಕ್ತೀನಿ. ಅದ್ರ ಜೊತೆಗೆ ಇನ್ಸ್ಟಾಗ್ರಾಮ್ನಲ್ಲಿ ಯಾರೆಲ್ಲ ಫಾಲೋ ಮಾಡ್ತಿಲ್ಲ, ಫಾಲೋ ಮಾಡ್ಕೊಳ್ಳೋದನ್ನು ಮರಿಬೇಡಿ. ಇನ್ನು ಯೂಟ್ಯೂಬ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. Take care, bye, love you all.